Hi friends, welcome to Kavitha Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ ಫ್ರೆಂಡ್ಸ್, ಯಾರ ಮನೆಯಲ್ಲಿ ಮಳೆ ಬಿದ್ದಾಗ ಬಾಗಿಲು ಮತ್ತು ಕಿಟಕಿ ಹಾಕೋಕ್ಕೆ ಆಗಲ್ಲ ಅಂತಾರ ಅವ್ರಿಗೋಸ್ಕರ ಒಂದು ಟಿಪ್ಸ್ನ ತೋರಿಸ್ಕೊಡ್ತೀನಿ. ಅದ್ರ ಜೊತೆಯಲ್ಲಿ ಕೆಲವೊಂದು ಟಿಪ್ಸ್ನ ತೋರಿಸ್ಕೊಡ್ತೀನಿ, ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡ್ದಿರಾ ನೋಡಿ. ನೋಡಿ, ಅದರಲ್ಲಿ ಮೊದಲನೇದಾಗಿ ಒಂದು ಟಿಪ್ಸ್ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಬಂದು ಕುಕ್ಕರ್ ಮುಚ್ಚಳ. ಕುಕ್ಕರ್ ಮುಚ್ಚಳ ಹಿಂದೆ ಹ್ಯಾಂಡ್ಲು ನಾವು ಎಷ್ಟೇ ಟೈಟಾಗಿ ನಟ್ಟನ್ನ ನಾವು ಹಾಕಿದ್ರೂ ಅದು ಲೂಸಾಗಿ ಈ ಥರ ಇರುತ್ತೆ ನೋಡಿ, ಅಲಗಾಡ್ತಾ ಇರುತ್ತೆ. ಈ ಥರ ಅಲಗಾಡ್ದಿರ ಅದು ಟೈಟಾಗಿ ಕುತ್ಕೊಬೇಕಂದ್ರೆ ಏನು ಮಾಡಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನಾನು ಹೇಳಿರೋ ಥರನೇ ನೀವು ಮಾಡಿದ್ದೆ ಆದರೆ ಅದು ಯಾವುದೇ ಕಾರಣಕ್ಕೂ ಮತ್ತೆ ಅಲಗಾಡೋದಿಲ್ಲ, ತುಂಬಾ ಟೈಟಾಗಿ ಕುತ್ಕೊಂಡಿರುತ್ತೆ. ಒಂದು ಸಲ ಇದನ್ನು ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೋಡಿ ಫ್ರೆಂಡ್ಸ್, ಪ್ರತಿಯೊಬ್ಬರ ಮನೆಯಲ್ಲೂ ನೈಲ್ ಪೇಂಟ್ ಈಗ ಇದ್ದೇ ಇರುತ್ತೆ, ಹೆಣ್ಮಕ್ಳಿರೋ ಮನೆಯಲ್ಲಂತೂ. ಅದೇ ನೈಲ್ ಪೇಂಟ್ ನೀವು ಯಾವ್ದು ಬೇಕಾದರೂ ಅಷ್ಟೇ ಇದಕ್ಕೆ ಹಾಕ್ಬಿಡಿ, ಆ ನಟ್ಟಿದೆಲ್ಲ ಅದಕ್ಕೆ ಹಾಕ್ಕೊಂಬಿಡಿ. ಹಾಕ್ಬಿಟ್ಟು ನೀವು ಇದನ್ನು ಏನಾದರೂ ಫಿಕ್ಸ್ ಮಾಡಿದ್ದೆ ಆದರೆ ಕುಕ್ಕರ್ ಮುಚ್ಚಳಗೆ ಹ್ಯಾಂಡಲ್ಗೆ ಅದು ತುಂಬಾ ಟೈಟಾಗಿ ಕುತ್ಕೊಂಬಿಡುತ್ತೆ. ನೋಡಿ, ಆ ನಟ್ ಅದು ಏನಿದೆಯೋ ಅದು ಸ್ಕ್ರೂಗೆ ಪೂರ್ತಿ ಸುತ್ತಲೂ ನೀವು ಇದನ್ನು ಹಚ್ಕೊಬೇಕಾಗತ್ತೆ. ಹಚ್ಬಿಟ್ಟು ನೀವು ಡೈರೆಕ್ಟಾಗಿ ಅದಕ್ಕೆ ಸೇರಿಸ್ಕೊಂಬಿಡಿ. ಆ ಹ್ಯಾಂಡ್ಲ್ ಇಟ್ಬಿಟ್ಟು ನೋಡಿ, ಅದರೊಳಗಡೆಯಿಂದ ಈ ಥರ ಸೇರಿಸ್ಬಿಟ್ಟು ಅದನ್ನು ಟೈಟ್ ಮಾಡಿಬಿಟ್ರೆ ಸಾಕು. ನೀವು ಎಷ್ಟೇ ದಿನ ಹೇಗೆ ಇಟ್ಟರು ಅದು ತುಂಬಾ ಟೈಟಾಗೆ ಕಚ್ಕೊಂಡಿರುತ್ತೆ, ಅದು ಯಾವುದೇ ಕಾರಣಕ್ಕೂ ಬಿಚ್ಚೋಗೋದಿಲ್ಲ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನಾನು ಮಾಡಿರೋ ಈ ಟಿಪ್ಸ್ ಇಷ್ಟ ಆಗಿದ್ದರೆ ನಿಮಗೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ಇದೇ ಕುಕ್ಕರ್ ಮುಚ್ಚಳದು ತೋರಿಸ್ಕೊಡ್ತೀನಿ. ನೋಡಿ, ಇದರಲ್ಲಿ ನಾವು ಸ್ವಲ್ಪ ಏನಾದರೂ ನೀರು ಜಾಸ್ತಿ ಹಾಕ್ಬಿಟ್ರೆ ಪೂರ್ತಿ ಆಚೆ ಎಲ್ಲ ಉಕ್ಕಿ ಬಂದುಬಿಡುತ್ತೆ, ಇಲ್ಲಾಂದರೆ ಆ ಹೋಲಲ್ಲಿ ಹೋಗಿ ಎಲ್ಲ ಬ್ಲ್ಯಾಕ್ ಆಗಿಬಿಡುತ್ತೆ. ಆ ಬ್ಲಾಕ್ ಆಗದಿರ ನೋಡಿ ಅದು ನೀಟಾಗಿರ್ಬೇಕಂದ್ರೆ ನಿಮ್ಮ ಮನೆಯಲ್ಲಿ ಯಾವುದೇ ಎಣ್ಣೆ ಇದ್ದರೂ ಪರವಾಗಿಲ್ಲ, ಆ ಎಣ್ಣೆನ ಇದಕ್ಕೆ ಸ್ವಲ್ಪ ಹಾಕಿ ಪೂರ್ತಿ ಸವರಬೇಕಾಗತ್ತೆ. ಪೂರ್ತಿ ಮುಚ್ಚಳಾಗೆ ನೀವು ಇದನ್ನು ಸ್ಪ್ರೆಡ್ ಮಾಡಿ ಫ್ರೆಂಡ್ಸ್. ನೋಡಿ, ಆ ಹೋಲ್ಸ್ ಹತ್ರ ಆಗ್ಬೋದು, ಎರಡು ಹೋಲ್ಸ್ ಹತ್ರನೂ ಅಷ್ಟೇ, ಎರಡು ಕಡೆ ಹಾಕ್ಬಿಟ್ಟು ಮತ್ತು ಕೊನೆಯಲ್ಲೆಲ್ಲ ನೋಡಿ ಈ ಥರ ಹಾಕಿ ಬಿಟ್ಬಿಡಿ. ಈ ಥರ ಎಣ್ಣೆ ಹಚ್ಬಿಟ್ಟು ಮತ್ತೆ ನೀವೇನಾದರೂ ಅಡುಗೆ ಮಾಡಿದ್ದೆ ಆದರೆ ನೀವೆಷ್ಟೇ ಒಂದು ವಿಸಿಲ್ನ ಕೂಗಿಸಿ ಬೇಕಾದರೆ ಅದು ಆಚೆ ಬರೋದಿಲ್ಲ, ತುಂಬಾ ಹೈಜೀನ್ ಆಗಿರುತ್ತೆ, ನೀಟಾಗಿರುತ್ತೆ. ಒಂದು ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದೀನಿ. ಈ ಥರ ಒಂದು ಬಾಕ್ಸ್ದು ಮುಚ್ಚಳ ಪ್ರತಿಯೊಬ್ಬರ ಮನೇಲಿ ಇದ್ದೇ ಇರುತ್ತೆ, ಅದನ್ನು ನಾವು ಬಿಸಾಡ್ಬಿಡ್ತೀವಿ. ಖಂಡಿತ ಇದನ್ನು ಬಿಸಾಡಬೇಡಿ. ನಾನು ಯಾವ ರೀತಿ ಹೋಲ್ಸ್ ಮಾಡಿದ್ದೀನೋ ಅದೇ ಥರ ಮಾಡಿಬಿಟ್ಟು ನೋಡಿ, ಶಿಂಕಲ್ಲಿ ನೀವು ಪಾತ್ರೆ ಉಜ್ಜೋವಾಗ ಈ ಥರ ಇಟ್ಕೊಂಬಿಡಿ ಫ್ರೆಂಡ್ಸ್. ಇನ್ನೂ ಸ್ವಲ್ಪ ಚಿಕ್ಕದಾದರೆ ಒಳಗಡೆಗೆ ಪೂರ್ತಿ ಸೆಟ್ ಆಗುತ್ತೆ ಅದು. ಆ ಥರ ಇಟ್ಕೊಂಡ್ಬಿಟ್ಟು ನೋಡಿ, ಮತ್ತೆ ಏನಾದರೂ ನೀವು ಪಾತ್ರೆ ಉಜ್ಜಿದ್ದಾದರೆ ಅದು ಗಲೀಜು ಏನೇ ಇದ್ದರೂ ಒಳಗಡೆ ಹೋಗೋದಿಲ್ಲ, ಅದು ಮೇಲೇ ಕುತ್ಕೊಳ್ಳುತ್ತೆ. ಅದಾದಮೇಲೆ ಅದ್ರ ಮೇಲೆ ಏನು ಗಲೀಜು ಬಂದಿದೆಯೋ ಅದನ್ನೆಲ್ಲ ಬಿಸಾಡ್ಬಿಟ್ಟು ಮತ್ತೆ ತೊಳೆದು ನೀವು ಇದನ್ನು ರಿಯೂಸ್ ಮಾಡ್ಬೋದು. ನೋಡಿ, ಈ ಥರ ಮಾಡೋದ್ರಿಂದ ಅದು ಶಿಂಕ್ ಒಳಗಡೆಗೆ ಯಾವುದೇ ರೀತಿ ಒಂದು ರೈಸ್ ಆಗ್ಬೋದು, ಏನು ಒಳಗಡೆ ಹೋಗ್ತೀರಾ, ತುಂಬಾ ನೀಟಾಗಿ ಇರುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ.
ಅದೇ ಥರ ನೋಡಿ, ನಾನು ನೆಕ್ಸ್ಟ್ ಟಿಪ್ಸ್ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಬೆಂಕಿಪಟ್ಟಣನ ನಾವು ಎಲ್ಲಂದ್ರಲ್ಲಿ ಹಾಕಿಟ್ಬಿಡೋದ್ರಿಂದ ಅದು ಒಂದೊಂದು ಸಲ ಹಚ್ಚೋದೇ ಇಲ್ಲ. ತುಂಬ ಹೊತ್ತು ನಾವು ಏನೇ ಮಾಡಿದ್ರೂ ಅದು ಹಚ್ಚೋದಿಲ್ಲ ಫ್ರೆಂಡ್ಸ್. ಅದು ಯಾವುದಾದ್ರೂ ಒಂದು ಬಾಕ್ಸಲ್ಲಿ ಈ ಥರ ಬೆಂಕಿ ಕಡ್ಡಿ ಎಷ್ಟೇ ಇದ್ದರೂ ನೀವು ಹಾಕ್ಕೊಳ್ಳಿ. ನನ್ನ ಹತ್ರ ಸ್ವಲ್ಪ ಕಮ್ಮಿ ಇತ್ತು, ಅದನ್ನು ಅಷ್ಟೇ ತೋರಿಸ್ತಾ ಇದ್ದೀನಿ. ನೀವು ಜಾಸ್ತಿ ಇತ್ತು ಅಂದ್ರೂ ಜಾಸ್ತಿ ನೀವು ಈ ಥರ ಬಾಕ್ಸಲ್ಲಿ ಹಾಕ್ಕೊಂಬಿಟ್ಟು ನೋಡಿ, ಇದು ಮೇಲೆ ಭಾಗ ಇದೆಯಲ್ಲ ಅದನ್ನು ಕಟ್ ಮಾಡಿ ಕಟ್ ಮಾಡಿ ನೀವು ಒಳಗಡೆ ಅದನ್ನು ಮೆತ್ತಬೇಕಾಗತ್ತೆ. ಬಾಕ್ಸ್ ಒಳಗಡೆ ಮೆತ್ಬಿಟ್ಟು ನಿಮ್ಗೆ ಯಾವಾಗ ಬೇಕಾದರೂ ಇದನ್ನು ಬಳಸ್ಬೋದು. ಇದನ್ನು ಮುಚ್ಚಿಡೋದ್ರಿಂದ ಯಾವುದೇ ಕಾರಣಕ್ಕೂ ಅದು ಮತ್ತೆ ಹಚ್ಚದಿರ ಇರೋದಿಲ್ಲ, ತುಂಬ ಚೆನ್ನಾಗಿ ಉರಿಯುತ್ತೆ. ಒಂದೇ ಸಲ ನೀವು ಉರಿ ಉರಿಯೋ ಥರ ನೀವು ಮಾಡ್ಬೋದು ಈ ಥರ ಸ್ಟೋರ್ ಮಾಡಿ ಇಡೋದ್ರಿಂದ. ನೋಡಿ, ಈ ಥರ ಸ್ಟೋರ್ ಮಾಡಿಟ್ಬಿಟ್ಟು ಬೇಕಾದಾಗೆಲ್ಲ ನೀವು ಬೆಂಕಿ ಕಡ್ಡಿನ ತಗೊಂಡು ನಿಮ್ಗೆ ಯಾವಾಗ ಬೇಕೋ ಆವಾಗೆಲ್ಲ ಬೆಂಕಿ ಕಡ್ಡಿನ ಯೂ ಅಂದರೆ ನಾವು ಬಾಕ್ಸ್ ಒಳಗಡೆ ಇರೋದ್ರಿಂದ ಯಾವುದೇ ರೀತಿ ತೇವಾಂಶ ಅದರಲ್ಲಿರೋದಿಲ್ಲ. ನೋಡಿ, ಹಚ್ಚಿದ ತಕ್ಷಣ ಕರೆಕ್ಟಾಗಿ ಹಚ್ಕೊಂಬಿಡುತ್ತೆ. ಈ ಥರ ಮಾಡಿ ನೀವು ಎಷ್ಟೇ ಬೆಂಕಿ ಕಡ್ಡಿ ಇದ್ರೂ ಈ ಥರ ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿಟ್ಟರೆ ಎಷ್ಟೇ ದಿನ ಇಟ್ಟರೂ ಅದು ಚೆನ್ನಾಗೇ ಇರುತ್ತೆ, ಚೆನ್ನಾಗಿ ಉರಿಯುತ್ತೆ. ಒಂದು ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಅದೇ ಥರ ನೋಡಿ ಫ್ರೆಂಡ್ಸ್, ನೆಕ್ಸ್ಟ್ ಟಿಪ್ಸ್ನ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಈ ಥರ ಯಾವುದೇ ರೀತಿ ಒಂದು ಸ್ಟೀಲ್ ಆಗ್ಬೋದು, ಯಾವುದೇ ಆಗ್ಬೋದು ನೋಡಿ, ಅದ್ರ ಮೇಲೆ ನಾವು ಈ ಥರ ಒಂದು ಸ್ಟಿಕ್ಕರ್ದು ಮಾರ್ಕ್ ಹಾಗೆ ಇಟ್ಬಿಟ್ಟಿರುತ್ತೆ. ನಾವೆಷ್ಟೇ ಉಜ್ಜಿದ್ರೂ ಅದು ಸ್ಟಿಕ್ಕರ್ ಮಾರ್ಕ್ಸ್ ಒಂದೊಂದು ಸಲ ಹೋಗೋದಿಲ್ಲ, ಜಾಸ್ತಿ ಅದನ್ನು ಉಜ್ಜಿ ಉಜ್ಜಿ ತೊಳಿಬೇಕಾಗತ್ತೆ. ಆ ಥರ ಇದ್ದಾಗ ನೋಡಿ ಸುಲಭವಾಗಿ ಯಾವ ರೀತಿ ಆ ಮಾರ್ಕ್ನ ತೆಗಿಬೋದಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ನಿಮ್ಮ ಮನೆಯಲ್ಲಿ ವ್ಯಾಸ್ಲಿನ್ ಇದ್ದೇ ಇರುತ್ತೆ. ಆ ವ್ಯಾಸ್ಲೈನ್ನ ನೀವು ಅದ್ರ ಮೇಲೆ ಈ ಥರ ಹಚ್ಬಿಡಿ. ನೋಡಿ, ಎರಡು ಗ್ಲಾಸ್ಗೆ ನಾನು ಹಚ್ಕೊಳ್ತೀನಿ. ಎರಡು ಗ್ಲಾಸ್ ಮೇಲೆ ಹಾಗೆ ಇತ್ತು ಅದರಿಂದ ನೋಡಿ ನೀವೇ ನೋಡ್ಬೋದು, ನಾನು ನಿಮ್ಮ ಮುಂದೆನೇ ಮಾಡಿ ತೋರಿಸ್ತೀನಿ. ಈ ಥರ ಹಚ್ಚಿದ್ದ ನೀವು ಅಡುಗೆಗೆ ಬಳಸ್ತೀರಲ್ಲ ಅದೇ ಸೋಡಾನ ಇದ್ರ ಮೇಲೆ ಹಾಕ್ಕೊಳ್ಳಿ. ನೀವೇನು ವ್ಯಾಸ್ಲೈನ್ ಹಚ್ಚಿ ಇಟ್ಟಿದ್ದೀರೋ ಅದ್ರ ಮೇಲೆ ಸ್ವಲ್ಪ ಅದ್ರ ಮೇಲೆ ಚಿಮುಕಿಸ್ಬೇಕಾಗತ್ತೆ. ಸ್ವಲ್ಪ ಹಾಕಿದ್ರೆ ಸಾಕು, ಜಾಸ್ತಿ ಏನು ಹಾಕೋ ಅವಶ್ಯಕತೆ ಇಲ್ಲ. ಸ್ವಲ್ಪ ನೋಡಿ, ನಾನು ಎಲ್ಲಿ ವ್ಯಾಸ್ಲೈನ್ ಹಾಕಿದ್ದೀನೋ ಅಲ್ಲಿ ಮಾತ್ರ ಈ ಥರ ಹಾಕಿ ಒಂದು ಐದು ನಿಮಿಷ ಇದನ್ನು ಹಾಗೆ ಬಿಟ್ಬಿಡಿ. ಐದು ನಿಮಿಷ ಹಾಗೆ ಬಿಟ್ಬಿಟ್ಟು ಮತ್ತೆ ಯಾವುದಾದ್ರೂ ಒಂದು ಬಟ್ಟೆ ತಕ್ಕೊಂಡು ನೀವು ಕ್ಲೀನ್ ಮಾಡಿಬಿಡಿ. ತುಂಬಾ ನೀಟಾಗಿ ಕ್ಲೀನ್ ಆಗುತ್ತೆ, ಒಂದು ಚೂರು ಅಂಟಂಟು ಆ ಥರ ಏನೂ ಇರೋದಿಲ್ಲ. ಅದು ಏನೇ ಸ್ಟಿಕ್ಕರ್ದು ಮಾರ್ಕ್ ಇದ್ರೂ ಪೂರ್ತಿ ನೀಟಾಗಿ ಕ್ಲೀನ್ ಆಗುತ್ತೆ. ನೋಡಿ, ನಾನು ನಿಮ್ಮ ಮುಂದೆನೇ ಮಾಡಿ ತೋರಿಸ್ತೀನಿ, ನೀವೇ ನೋಡ್ಬೋದು. ನೋಡಿ, ಈ ಥರ ಸ್ವಲ್ಪ ಅಂದರೆ ಎಲ್ಲೂ ಗ್ಯಾಪ್ ಇಲ್ದಿರ ಎಲ್ಲ ಕಡೆ ಈ ಥರ ಸೋಡಾನ ಮೆತ್ಬಿಡಿ. ಫಸ್ಟು ವ್ಯಾಸ್ಲೈನ್ ಹಾಕಿದ್ದೀರಿ, ವ್ಯಾಸ್ಲೈನ್ ಆದಮೇಲೆ ನೋಡಿ ಈ ಥರ ಹಾಕಿದ್ದೆ. ಒಂದು ಐದು ನಿಮಿಷ ಆಯಿತು. ಇವಾಗ ನೋಡ್ಬೋದು ನೋಡಿ, ಒಂದೇ ಸಲ ನಾವು ಈ ಥರ ತೆಗ್ದಿದ ತಕ್ಷಣ ಪೂರ್ತಿ ನೀಟಾಗಿ ಬಂದ್ಬಿಡುತ್ತೆ. ಜಾಸ್ತಿ ಏನು ಕಷ್ಟಪಡೋ ಅವಶ್ಯಕತೆಯೇ ಇಲ್ಲ ಫ್ರೆಂಡ್ಸ್. ನೋಡಿ, ಉಜ್ಜಿ ಉಜ್ಜಿ ತೊಳೆಯೋ ಅವಶ್ಯಕತೆ ಆ ಥರ ಏನೂ ಇಲ್ಲ. ಈ ಥರ ಕ್ಲೀನ್ ಮಾಡೋದ್ರಿಂದ ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ. ನೀವೇ ನೋಡ್ಬೋದು, ಒಂಚೂರು ಅಂಟಂಟು ಸಹ ಇರೋದಿಲ್ಲ ಫ್ರೆಂಡ್ಸ್. ನೋಡಿ, ನಾನು ಮಾಡಿರೋ ಈ ಟಿಪ್ಸ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನೋಡಿ ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾಯಿನಿ. ನೋಡಿ, ಮಳೆಗಾಲ ಬಂತು ಅಂದರೆ ಬಾಗಿಲನ್ನ ತೆಗೆಯೋದೇ ತುಂಬಾ ಕಷ್ಟ ಆಗುತ್ತೆ. ಬಾಗಿಲು ಮತ್ತು ಕಿಟಕಿನ ಇವೆರಡಿಗೂ ಸೇರಿ ಒಂದು ಟಿಪ್ಸ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈ ಥರ ಮಾಡಿದ್ದಾದರೆ ನೀವು ತುಂಬಾ ಸುಲಭವಾಗಿ ಬಾಗಿಲನ್ನ ಕ್ಲೋಸ್ ಮಾಡ್ಬೋದು ಮತ್ತು ತೆಗಿಬೋದು. ನೋಡಿ, ಎಷ್ಟೇ ಈ ಥರ ಈ ಥರ ಅಂದ್ರೂ ಓಪನ್ ಮಾಡಿದ್ರೂ ಗಟ್ಟಿಯಾಗಿ ಕಚ್ಕೊಂಬಿಟ್ಟಿರುತ್ತೆ. ಆ ಥರ ಇದ್ದಾಗ ನೋಡಿ ನೀವೇ ನೋಡ್ಬೋದು, ಇಲ್ಲೆಲ್ಲ ತೋರಿಸ್ತಾ ಇದ್ದೀನಲ್ಲ, ಅಲ್ಲೆಲ್ಲ ನೋಡಿ ಟೈಟಾಗಿ ಕಚ್ಕೊಂಬಿಟ್ಟು.
ಅದನ್ನು ಸುಲಭವಾಗಿ ಯಾವ ರೀತಿ ತೆಗಿಬೋದು ಹಾಕ್ಬೋದು ಅಂದರೆ ನೋಡಿ ನೀವೇ ನೋಡ್ಬೋದು. ಈ ಥರ ಒಂದು ಕ್ಯಾಂಡಲ್ ಕ್ಯಾಂಡಲ್ ಪ್ರತಿಯೊಬ್ಬರ ಮನೆಯಲ್ಲೇ ಇರುತ್ತೆ. ಕ ಆ ಕ್ಯಾಂಡಲ್ನ ತಗೊಂಡು ನಾವು ಈ ಥರ ಕಾರ್ನರಲ್ಲಿ ಈ ಥರ ಉಜ್ಜಬೇಕಾಗತ್ತೆ ಫ್ರೆಂಡ್ಸ್. ನೀವು ಸಹ ಅಷ್ಟೇ ಪೂರ್ತಿ ಬಾಗಿಲಲ್ಲಿ ಸೈಡ್ಸಲ್ಲೆಲ್ಲ ನೀವು ಈ ಥರ ಉಜ್ಜಿಬಿಡಿ. ಉಜ್ಜು ಉಜ್ಜಿಬಿಟ್ಟಿದ ತಕ್ಷಣ ಒಂದು ಜಾಸ್ತಿ ಹೊತ್ತು ಬಿಡೋ ಅವಶ್ಯಕತೆಯೂ ಏನಿಲ್ಲ. ಅದನ್ನು ಉಜ್ಜಿ ಸ್ವಲ್ಪ ಉಜ್ಜಬೇಕಷ್ಟೆ, ಜಾಸ್ತಿ ಉಜ್ಜೋಷ್ಟಿಲ್ಲ. ಸ್ವಲ್ಪ ಉಜ್ಜಿಬಿಟ್ಟು ಮತ್ತೆ ಏನಾದರೂ ಬಾಗಿಲು ಮುಚ್ಚಿದ್ದಾದರೆ ತುಂಬಾ ಸುಲಭವಾಗಿ ಬಾಗಿಲು ತೆಗೆಯೋದಕ್ಕೆ ಮತ್ತು ಹಾಕೋದಕ್ಕೆ ನಿಮಗೆ ತುಂಬಾ ಸುಲಭವಾಗಿ ಆಗುತ್ತೆ. ನೀವೇ ನೋಡ್ಬೋದು. ನೋಡಿ, ನಾನು ಮುಚ್ಚಿ ತೋರಿಸ್ತೀನಿ ನಿಮಗೆ. ನೋಡಿ, ಮುಚ್ಚೋದಕ್ಕೆ ಓಪನ್ ಮಾಡೋದಕ್ಕೆ ತುಂಬಾ ಸುಲಭವಾಗಿರುತ್ತೆ. ನೀವು ಇದನ್ನು ಕಿಟಕಿ ಮತ್ತು ಬಾಗಿಲು ಏನಕ್ಕೆ ಬೇಕಾದರೂ ಬಳಸ್ಬೋದು. ಯಾವುದೇ ಟೈಟಾಗಿ ಕಚ್ಕೊಂಡಿದ್ರು ಸ್ವಲ್ಪ ಕ್ಯಾಂಡಲ್ ತಗೊಂಡು ಸೈಡಲ್ಲಿ ಉಜ್ಜಿದ್ರೆ ಸಾಕು ಫ್ರೆಂಡ್, ತುಂಬಾ ಸುಲಭವಾಗಿ ನೀವು ಓಪನ್ ಮಾಡ್ಬೋದು. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈ ಥರ ಲಾಕ್ ಮಾಡ್ತೀವಲ್ಲ, ಈಗ ಒಂದೊಂದು ಸಲ ತುಕ್ಕಿ ಹಿಡ್ಬಿಟ್ಟಿರುತ್ತೆ, ತುಕ್ಕಿ ಹಿಡ್ದಿರುತ್ತಿಲ್ಲ, ಟೈಟಾಗಿ ಕಚ್ಕೊಂಡ್ಬಿಟ್ಟಿರುತ್ತೆ. ಆ ಟೈಟಾಗಿ ಕಚ್ಕೊಂಡಿರೋದನ್ನ ಸುಲಭವಾಗಿ ಅದು ಆಗಬೇಕಂದ್ರೆ ನೋಡಿ, ಸ್ವಲ್ಪ ವ್ಯಾಸ್ಲೈನ್ನ ನೀವು ಇದಕ್ಕೆ ಹಚ್ಕೊಬೇಕಾಗತ್ತೆ. ವ್ಯಾಸ್ಲೈನ್ ಹಚ್ಬಿಟ್ಟು ನೀವೇನಾದರೂ ಹಾಕೋದು ತೆಗೆಯೋದು ಮಾಡಿದ್ರಿ ಅಂದರೆ ತುಂಬ ಸುಲಭವಾಗಿ ಅದು ಓಪನ್ ಆಗಿ ನೋಡಿ ಅದು ತೆಗೆಯೋದಕ್ಕಾಗ್ಬೋದು ಹಾಕೋದಕ್ಕಾಗ್ಬೋದು, ತುಂಬ ಸುಲಭವಾಗಿ ಆಗುತ್ತೆ. ನೀವೇ ನೋಡ್ಬೋದು. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.